ಕೌಶಲ್ಯದ ಮೂಲಕ ಭವಿಷ್ಯವನ್ನು ರೂಪಿಸುತ್ತಿದ್ದೇವೆ. Upskill India Infotech Private Limited Karnataka ಹಾಗೂ ಭಾರತದ ಯುವ ಜನತೆಯ ಡಿಜಿಟಲ್ ಶಿಕ್ಷಣ ಮತ್ತು ವೃತ್ತಿ ಬದುಕನ್ನು ಸಬಲೀಕರಣಗೊಳಿಸುವಲ್ಲಿ ಮುಂಚೂಣಿಯಲ್ಲಿದೆ. ಬದಲಾವಣೆ ನಮ್ಮಿಂದಲೇ ಆರಂಭ. ಕೌಶಲ್ಯ ಅಭಿವೃದ್ಧಿ ಮತ್ತು ತಂತ್ರಜ್ಞಾನದ ಮೂಲಕ ಯುವ ಜನರ ಬದುಕಿನಲ್ಲಿ ಹೊಸ ಭರವಸೆ ಮೂಡಿಸುತ್ತಿರುವ ಅಪ್ಸ್ಕಿಲ್ ಇಂಡಿಯಾ ಇನ್ಫೋಟೆಕ್. ನಮ್ಮ ಬಗ್ಗೆ ಒಂದು ನೋಟ. ನಾವು ಕೇವಲ ಶಿಕ್ಷಣ ಸಂಸ್ಥೆಯಲ್ಲ, ವಿದ್ಯಾರ್ಥಿಗಳು, ಗೃಹಿಣಿಯರು, ರೈತರು ಹಾಗೂ ವೃತ್ತಿಪರರ ಬದುಕನ್ನು ಕೌಶಲ್ಯದ ಮೂಲಕ ಉಜ್ವಲಗೊಳಿಸುವ ವೇದಿಕೆ. ಪ್ರಮಾಣೀಕೃತ ಕೋರ್ಸುಗಳು ಹಾಗೂ ಆಧುನಿಕ ತಂತ್ರಜ್ಞಾನದ ಮೂಲಕ ನಾವು ಪ್ರಾಯೋಗಿಕ ಜ್ಞಾನವನ್ನು ನೀಡುತ್ತೇವೆ. ಕಲಿಕೆ ಎನ್ನುವುದು ಕೇವಲ ತರಗತಿಗೆ ಸೀಮಿತವಲ್ಲ. ಅಪ್ಸ್ಕಿಲ್ ಇಂಡಿಯಾ ಮೂಲಕ ನಾವು ಆಜೀವ ಕಲಿಕೆಯನ್ನು ಪ್ರೋತ್ಸಾಹಿಸುತ್ತಿದ್ದೇವೆ. ಇದು ನಮ್ಮ ನವಭಾರತ ನಿರ್ಮಾಣಕ್ಕೆ ಒಂದು ಸಣ್ಣ ಕೊಡುಗೆ. ನಮ್ಮ ದೃಷ್ಟಿ: ಭಾರತದ ಯುವ ಜನತೆಯಲ್ಲಿ ಆತ್ಮವಿಶ್ವಾಸ ತುಂಬುವುದು ಹಾಗೂ ಸ್ಕಿಲ್ ಇಂಡಿಯಾ ಮಿಷನ್ಗೆ ಬಲ ನೀಡುವುದು. ನಮ್ಮ ಧ್ಯೇಯ: ಗುಣಮಟ್ಟದ ತರಬೇತಿ, ಎನ್ ಎಸ್ ಡಿ ಸಿ ಮತ್ತು ಸ್ಕಿಲ್ ಇಂಡಿಯಾದೊಂದಿಗೆ ಸಹಯೋಗ ಹಾಗೂ ಉಚಿತ ಜೀವನ ಕೌಶಲ್ಯ ಶಿಕ್ಷಣ ನೀಡುವುದು. ಇದರಿಂದ ಯಾರಿಗೆ ಸಹಾಯವೆಂದರೆ ವಿದ್ಯಾರ್ಥಿಗಳು ಮಾತ್ರವಲ್ಲದೆ ಗೃಹಿಣಿಯರು, ರೈತರು ಹಾಗೂ ಹಿರಿಯ ನಾಗರಿಕರನ್ನು ಒಳಗೊಂಡಂತೆ ಎಲ್ಲರಿಗೂ ಪ್ರಾಯೋಗಿಕ ಜ್ಞಾನವನ್ನು ಪಡೆಯಬಹುದಾಗಿದೆ. ನಮ್ಮ ಸಂಸ್ಥೆಯ ಸಮಾಜದ ಪ್ರತಿಯೊಂದು ವರ್ಗವನ್ನು ಗಮನದಲ್ಲಿಟ್ಟುಕೊಂಡು ಕಾರ್ಯನಿರ್ವಹಿಸುತ್ತದೆ. ವಿದ್ಯಾರ್ಥಿಗಳಿಂದ ಹಿಡಿದು ಹಿರಿಯ ನಾಗರಿಕರವರೆಗೆ ಎಲ್ಲರಿಗೂ ಉತ್ತಮವಾದ ನಾವು ಆಧುನಿಕ ತಂತ್ರಜ್ಞಾನ ಮತ್ತು ಪ್ರಮಾಣೀಕೃತ ಕೋರ್ಸುಗಳ ಮೂಲಕ ತರಬೇತಿ ನೀಡುತ್ತೇವೆ. ನಮ್ಮ ಪ್ರಮುಖ ಸೇವೆಗಳೆಂದರೆ ಉದ್ಯೋಗಾಧಾರಿತ ತರಬೇತಿ, ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್, I T ಮತ್ತು ವೃತ್ತಿಪರ ಕೌಶಲ್ಯಗಳಲ್ಲಿ ತರಬೇತಿ. ಸ್ಪರ್ಧಾತ್ಮಕ ಪರೀಕ್ಷೆ ಬೆಂಬಲ, U P S C, S S C, banking, railway, NEET, J E E ಪರೀಕ್ಷೆಗಳಿಗೆ ವಿಶೇಷ ತರಬೇತಿ. ಮೃದು ಕೌಶಲ್ಯ ಅಭಿವೃದ್ಧಿ, ಸಂವಹನ ಕಲೆ, ಸಾರ್ವಜನಿಕ ಭಾಷಣ ಮತ್ತು ನಾಯಕತ್ವ ಗುಣಗಳನ್ನು ತಿಳಿಸಿಕೊಡುತ್ತದೆ. ನಮ್ಮ ಕಾರ್ಯಕ್ರಮಗಳು ಮತ್ತು ಉಪಕ್ರಮಗಳು. ಅಪ್ಸ್ಕಿಲ್ ಇಂಡಿಯಾ ಬಹಳ ವಿವಿಧ ಪ್ರಕಾರದ ಕೋರ್ಸುಗಳನ್ನು ನೀಡುತ್ತಿದೆ. ಇದರ ಮುಖ್ಯ ಕಾರ್ಯಕ್ರಮಗಳೆಂದರೆ ಸ್ಮಾರ್ಟ್ ಇಂಟರಾಕ್ಟಿವ್ ಲರ್ನಿಂಗ್, ಅಂದರೆ ಆಧುನಿಕ ತಂತ್ರಜ್ಞಾನದೊಂದಿಗೆ ಪರಸ್ಪರ ಆಧಾರಿತ ಶಿಕ್ಷಣ. ಇದರಿಂದ ಶಿಕ್ಷಾರ್ಥಿಗಳು ಕಂಪ್ಯೂಟರ್, ಚಲನಚಿತ್ರ ಮೂಲಕ ಕಲಿಯುತ್ತಾರೆ. ಡಿಜಿಟಲ್ ರೈಸ್ ಪ್ರೋಗ್ರಾಮ್, ಇದರಿಂದ ರೈತರಿಗೆ ಡಿಜಿಟಲ್ ಕೃಷಿ ಜ್ಞಾನ ಮತ್ತು ಕೌಶಲ್ಯಗಳನ್ನು ಪಡೆಯಬಹುದಾಗಿದೆ. I T smart plus, ಇದರಿಂದ ಸುಧಾರಿತ I T ಮತ್ತು ಕಂಪ್ಯೂಟರ್ ಕೌಶಲ್ಯಗಳ ತರಬೇತಿಯನ್ನು ನೀಡುತ್ತದೆ. ತಂತ್ರಜ್ಞಾನ ಭಿತ್ತಿಯ ಮೇಲೆ ಅರ್ಹತೆ ಹೆಚ್ಚಿಸುವುದು ಇದರ ಗುರಿಯಾಗಿದೆ. ಸ್ಮಾರ್ಟ್ ಕಾಮರ್ಸ್, ಇದರ ಪರಿಣಾಮವಾಗಿ ವಾಣಿಜ್ಯ ವಿದ್ಯಾರ್ಥಿಗಳಿಗೆ ವಿವರಣೆ, ವಾಣಿಜ್ಯ ಮತ್ತು ಕೌಶಲ್ಯ ಮುಂದುವರೆದ ತರಬೇತಿಯನ್ನು ಇದರಿಂದ ಪಡೆಯಬಹುದಾಗಿದೆ. ಸಾರ್ವಜನಿಕ ಭಾಷಣ, ಎ ಐ ಮತ್ತು ಡಿಜಿಟಲ್ ಕೋರ್ಸುಗಳ ಸಂವಹನ ಮತ್ತು ಭಾಷಣ ಪಾಂಡಿತ್ಯ ಬೆಳೆಸುವುದು ಹಾಗೂ ಭವಿಷ್ಯದ ತಂತ್ರಜ್ಞಾನಗಳಲ್ಲಿ ಮೂಲಭೂತ ತರಬೇತಿಯನ್ನು ಪಡೆಯಬಹುದಾಗಿದೆ. ಇದರಿಂದ ಹೆಚ್ಚಿನ ಕಾರ್ಯಕ್ರಮಗಳೇನೆಂದರೆ ಶಿಶು ವಿಕಾಸ್, ವಿದ್ಯಾರ್ಥಿಗಳಿಗಾಗಿ ಐದರಿಂದ ಹದಿನಾರು ವರ್ಷ ವಯಸ್ಸಿನ ಮಕ್ಕಳಿಗೆ ಉದ್ದೇಶ. ಇದರ ಸಮಗ್ರ ಅಭಿವೃದ್ಧಿ ಕಾರ್ಯಕ್ರಮವನ್ನು ಪಡೆಯಬಹುದಾಗಿದೆ. ಆರೋಗ್ಯ ಮತ್ತು ಯೋಗಕ್ಷೇಮ, ಇದರಿಂದ ಆರೋಗ್ಯ ಶಿಕ್ಷೆ ಮತ್ತು ಯೋಗಕ್ಷೇಮ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ. ಡಿಜಿಟಲ್ ಉದ್ಯೋಗ, ಮನೆಯಿಂದ ಕೆಲಸ ಮಾಡುವ ಮಿಷನ್ ಲಕ್ಷ್ಯ ಪ್ರತಿ ಮನೆಯಲ್ಲಿ ಒಬ್ಬ ಡಿಜಿಟಲ್ ಗಳಿಕೆದಾರ ಹಾಗೂ ಭವಿಷ್ಯ ನಿಧಿ ಯೋಜನೆ, ಭವಿಷ್ಯದ ಭದ್ರತೆ ಮತ್ತು ಆರ್ಥಿಕ ಯೋಜನೆಗಳ ಕಾರ್ಯಕ್ರಮವಾಗಿದೆ. ಇದು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಮತ್ತು ಐದರಿಂದ ಐವತ್ತು ವರ್ಷದ ವಯಸ್ಸಿನ ಜನರಿಗೆ ಪ್ರಯೋಗವಾಗಿದೆ. ರಾಷ್ಟ್ರೀಯವಾಗಿ ಮಾನ್ಯತೆ ಪಡೆದ ಪ್ರಮಾಣೀಕರಣಗಳು. ನಿಮ್ಮ ಕೋರ್ಸ್ ಪೂರ್ಣಗೊಂಡಾಗ ಪಡೆಯುವ ಪ್ರಮಾಣೀಕರಣವೇನೆಂದರೆ ಮೊದಲನೆಯದಾಗಿ N S D S Skill India ಪ್ರಮಾಣಪತ್ರ. ಇದರ ಲಾಭ ಸರ್ವೆ, ರಾಷ್ಟ್ರೀಯ ಮಾನ್ಯತೆ ಪಾವತಿ ಹಾಗೂ ನ್ಯಾಷನಲ್ ಸ್ಕಿಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅವರ ಕಡೆಯಿಂದ ಒಂದು ಪ್ರಮಾಣಪತ್ರ.
ಎಂ ಎಸ್ ಡಿ ಇ ಅನುಮೋದಿತ, ಅಂದರೆ ಸರ್ಕಾರಿ ಕೌಶಲ್ಯ ಅಭಿವೃದ್ಧಿ ಮತ್ತು ಉದ್ಯಮಶೀಲತೆ ಸಚಿವಾಲಯ ಪರವಾಗಿ ಅನುಮೋದಿತವಾಗಿರುವ ಒಂದು ಪ್ರಮಾಣಪತ್ರ. ಕೊನೆಯದಾಗಿ ಉದ್ಯಮ ಹೊಂದಾಣಿಕೆ ಪ್ರಮಾಣೀಕರಣಗಳು, ಅಂದರೆ ಕಂಪನಿಗಳು ಅಪೇಕ್ಷಿಸುವ ಅಗತ್ಯತೆಯೊಂದಿಗೆ ಹೊಂದಾಣಿಕೆಯಾಗುವ ಪ್ರಮಾಣೀಕರಣಗಳು. ಇದರ ಪ್ರಮುಖ ಪ್ರಮಾಣೀಕರಣ ಕ್ಷೇತ್ರಗಳೆಂದರೆ ಡಿಜಿಟಲ್, ಅಂದರೆ ಡಿಜಿಟಲ್ ಮಾರ್ಕೆಟಿಂಗ್, ಲೆಕ್ಕಪತ್ರ ಮತ್ತು ಟ್ಯಾಲಿ, ಸೈಬರ್ ಸೆಕ್ಯೂರಿಟಿ ಹಾಗೂ ವೃತ್ತಿಪರ ಕೋರ್ಸ್, ಮೊಬೈಲ್ ಮತ್ತು ಗೃಹ ಉಪಕರಣ ದುರಸ್ತಿ, ವೈದ್ಯಕೀಯ ಪ್ರತಿನಿಧಿ, ಕಂಪ್ಯೂಟರ್ ಮೂಲಭೂತ ಮತ್ತು ಸುಧಾರಿತ I T. ನಮ್ಮ ತರಬೇತಿ ವಿಧಾನ, ಕೌಶಲ್ಯ ಹೇಗೆ ಮತ್ತು ಎಲ್ಲಿ ಕಲಿಸುತ್ತೇವೆ? ಮೊದಲನೆಯದಾಗಿ ಮಿಶ್ರ ಕಲಿಕೆ, ಅಂದರೆ ಹೈಬ್ರಿಡ್ ಲರ್ನಿಂಗ್. ಕೆಲವು ದಿನ ತರಬೇತಿ, ಕೆಲವು ದಿನ ಆನ್ಲೈನ್ ತರಗತಿ ಹಾಗೂ ಕೆಲವು ದಿನ ವರ್ಚುವಲ್ ಗೂಗಲ್ ಮೀಟ್ ತರಬೇತಿ. ಇದರಿಂದ ಶಿವೋ ಹೌದು ಮತ್ತು ಘರಿಂದ ಕೂಡ ಶಿಕ್ಷಣ ಪಡೆಯಬಹುದು. ಎರಡನೆಯದಾಗಿ ಪ್ರಾಯೋಗಿಕ ಕಲಿಕೆ, ಅಂದರೆ ಪ್ರಾಕ್ಟಿಕಲ್ ಲರ್ನಿಂಗ್. ವಿವರಣೆ: ನೈಜ ಪ್ರಪಂಚದ ಕಾರ್ಯಯೋಜನೆಗಳು ಮತ್ತು ಪ್ರಾಯೋಗಿಕ ಪ್ರಯೋಗಾಲಯಗಳು ಇದರಿಂದ ಪಡೆಯಬಹುದಾಗಿದೆ. ನೀವು ಕಲಿಸುವ ಕೌಶಲ್ಯ ನೈಜ ಪ್ರಾಕ್ಟಿಕಲ್ನಲ್ಲಿ ಅನ್ವಯ ಮಾಡುವುದು. ಹಾಗೂ ಅಪ್ಲಿಕೇಶನ್ ಆಧಾರಿತ, ಅಪ್ಲಿಕೇಶನ್ ಬೇಸ್ಡ್, ತತ್ವ ಬದಲು ಪ್ರಾಯೋಗಿಕ ಕೌಶಲ್ಯ ಅಭಿವೃದ್ಧಿ, ಅಂದರೆ ಬುಕ್ ನೆನಪಿಸಿಕೊಳ್ಳುವುದನ್ನು ಬದಲು ಸಂಗತಿ ಬೇಕಾಗುವ ವಿದ್ಯೆಯನ್ನು ಕಲಿಸುವುದು. ನಂತರ ಫಲಿತಾಂಶ ಕೇಂದ್ರಿತ, ಅಂದರೆ ರಿಸಲ್ಟ್ ಫೋಕಸ್ಡ್, ಕೇವಲ ಪಠ್ಯಪುಸ್ತಕ ಜ್ಞಾನವಲ್ಲ, ವೃತ್ತಿಪರ ಸಾಮರ್ಥ್ಯ ದೃಷ್ಟಿಯನ್ನು ನೇಮಿಸಿಕೊಂಡು ಇದನ್ನು ಪಡೆಯುವುದು. ನಿಯೋಜನೆ ಬೆಂಬಲ ಮತ್ತು ಪ್ರಯೋಜನಗಳು. ಕೋರ್ಸ್ ಪೂರ್ಣಗೊಂಡ ನಂತರ ಎಲ್ಲ ಸಹಾಯ ಹಾಗೂ ನಾಲ್ಕು ಮುಖ್ಯ ಯೋಜನೆಗಳ ಬೆಂಬಲಗಳು. ಮೊದಲನೇದಾಗಿ ವೃತ್ತಿ ಮಾರ್ಗದರ್ಶನ, ಅಂದರೆ ವೃತ್ತಿಪರ ಸಲಹಾ ಅವಧಿಗಳು ಮತ್ತು ಸೂಚನೆ. ಇದರಿಂದ ಕೋರ್ಸ್ ರೇತರ ಮತ್ತು ವೃತ್ತಿಪರ ಮಾರ್ಗ ನೇರದಂಡಿನ ಅನುಸಾರವಾಗಿ ಆಯ್ದುಕೊಂಡುಕೊಳ್ಳುತ್ತಾರೆ. ಸಂದರ್ಶನ ತಯಾರಿ, ಅಂದರೆ ಸಿ ವಿ, ಸಂದರ್ಶನ ತರಬೇತಿ ಹಾಗೂ ಆತ್ಮವಿಶ್ವಾಸವಿತ್ತೆ ಮಾತನಾಡುವುದು. ಮೂರನೆಯದಾಗಿ ಉದ್ಯಮ ಪಾಲುದಾರಿಕೆ, ಅಂದರೆ ಇಂಟರ್ನ್ಶಿಪ್ ಹಾಗೂ ಉದ್ಯೋಗ ನಿಯೋಜನೆ ಅವಕಾಶಗಳ ನೇತೃತ್ವ. ಸ್ಟಾರ್ಟಪ್ ಬೆಂಬಲ, ಉದ್ಯಮಶೀಲತೆ ಮಾರ್ಗದರ್ಶನ, ಯಾವುದಾದರೂ ವ್ಯವಸಾಯ ಪ್ರಾರಂಭ ಮಾಡಲು ಸಹಾಯ ಮತ್ತು ಆರ್ಥಿಕ ನೆರವು. ಇದರಿಂದ ವಿದ್ಯಾರ್ಥಿಗಳಿಗೆ ವಿಶೇಷ ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ಅಂದಹಾಗೆ ಆರೋಗ್ಯ ವಿಮೆ, ಅಂದರೆ ಅನಾರೋಗ್ಯತೆಯಿಂದ ರಕ್ಷಣೆ, ವೈಯಕ್ತಿಕ ಅಪಘಾತ ವಿಮೆ, ಮೇಧಾವಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನಗಳು, ಸ್ಟಾರ್ಟಪ್ ನಿಧಿ ಮತ್ತು ವ್ಯಾಪಾರ ಮಾರ್ಗದರ್ಶನ, ಸ್ಟಾರ್ಟ್ ಡಿಜಿಟಲ್ ಕಲಿಕೆಯ ಸಂಪನ್ಮೂಲಗಳು ಹಾಗೂ ಹಂಡ್ರೆಡ್ ಪರ್ಸೆಂಟ್ ಉಚಿತ ಜೀವನ ಕೌಶಲ್ಯ ಶಿಕ್ಷೆ. ಇದರಿಂದ ಪ್ರಾಯೋಗಿಕ ಜೀವನ ಕೌಶಲ್ಯ ಪುಸ್ತಕವನ್ನು ಪಡೆಯಬಹುದಾಗಿದೆ. Upskill India Learning App ಉಚಿತ ಜೀವನ ಕೌಶಲ್ಯ ತರಗತಿಗಳು. ಇದರಿಂದ ಕರ್ನಾಟಕದ ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಮುಖ್ಯ ವೈಶಿಷ್ಟ್ಯಗಳು: ಉಚಿತ ಪ್ರವೇಶ, ಕೊನೆಯ ಸಾಲರಿ ಕತೆ ಕಿರೀಟಾಸಿ ಮುನಾದಿ, ಡಿಜಿಟಲ್ ಅಧ್ಯಯನ ಸಾಮಗ್ರಿಗಳು, ಅಂದರೆ ವಿಡಿಯೋ ಪಾಠಗಳು, ಪಠ್ಯಗಳು, ಇಂಟರ್ನ್ಶಿಪ್ ಆಕ್ಟಿವ್ ಮತ್ತು ತುಂಬ ಆಸಕ್ತಿದಾಯಕವಾದ ವಿಡಿಯೋ ಇಂಟರಾಕ್ಟಿವ್ಗಳು. ವೈವಿಧ್ಯ ವೈವಿಧ್ಯಮಯ ಕೋರ್ಸ್ ವಿವ ವಿಷಯಗಳು: ನಿರೂಪಣ, ಸಾಮಾನ್ಯ ಕೌಶಲ್ಯ, ಎ ಐ, ಸಂವಹನ, ಸಾರ್ವಜನಿಕ ಭಾಷಣ, ವೈದಿಕ ಗಣಿತ, ಸ್ಮರಣೆ ತರಬೇತಿ ಮತ್ತು ಇತರ ಅನೇಕ ಕೋರ್ಸುಗಳನ್ನು ಇದರಿಂದ ಪಡೆಯಬಹುದಾಗಿದೆ. ಎಲ್ಲರಿಗಾಗಿ ಸುಲಭವಾಗಿ ಪ್ರವೇಶಿಸಬಹುದಾದ ವಿದ್ಯಾರ್ಥಿಗಳು, ಗೃಹಿಣಿಯರು, ರೈತರು, ಹಿರಿಯ ನಾಗರಿಕರು ಎಲ್ಲರೂ ಕೂಡ ಇದನ್ನು ಪ್ರಯೋಗ ಪಡಬಹುದು. ಇದರ ಮಿಷನ್ ಪ್ರತಿ ಮನೆಯಲ್ಲೂ ಒಬ್ಬ ಡಿಜಿಟಲ್ ಗಳಿಕೆದಾರರನ್ನು ಒಳಗೊಂಡಿದೆ. ಹಾಗೂ ಇದರಿಂದ ಲಾಭವಾಗುವುದು ಉಚಿತ ಶಿಕ್ಷಣ ಮತ್ತು ತರಬೇತಿ, ನಿರಾಪತ್ತೆ ಮತ್ತು ವಿಮೆ, ಉದ್ಯೋಗ ಮತ್ತು ನೇತೃತ್ವ ಹಾಗೂ ಕೌಶಲ್ಯ ಅಭಿವೃದ್ಧಿ.